ಆಕಾಶವಾಣಿ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ ಭಾಗವಹಿಸುತ್ತಿರುವವರು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಯಲ್ಲಾಪುರ ವಿಭಾಗ ಹರ್ಷಭಾನು ಜಿಪಿ ಭಾರತೀಯ ಅರಣ್ಯ ಸೇವೆ ವಿಷಯ ಪ್ರಕೃತಿ ಶಿಕ್ಷಣದ ಮಾದರಿಗಳು ನಮಸ್ಕಾರ ಹಸಿರುವನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಪರಿಸರ ಸಂರಕ್ಷಣೆಯಲ್ಲಿ ಸಾಂಸ್ಕೃತಿಕ ಆಯಾಮಗಳು ಬಹುಮುಖ್ಯ ಪಾತ್ರವನ್ನ ವಹಿಸುತ್ತವೆ ಸಂಪ್ರದಾಯಗಳಾಗಿರಬಹುದು ಹಿಂದಿನ ಆಚರಣೆಗಳಾಗಿರಬಹುದು ಇವೆಲ್ಲವೂ ಪರಿಸರ ಸಂರಕ್ಷಣೆಯಲ್ಲಿ ಹೇಗೆ ಬೆಸೆದುಕೊಂಡಿವೆ ಅನ್ನೋದನ್ನ ತಿಳಿಸಿಕೊಡೋದಕ್ಕೆ ನಮ್ಮೊಂದಗಿದ್ದಾರೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಯಲ್ಲಾಪುರ ವಿಭಾಗ ಹರ್ಷಭಾನು ಜಿಪಿ ಅವರು ಅವರನ್ನ ಕಾರ್ಯಕ್ರಮಕ್ಕೆ ಮೊದಲಿಗೆ ಸ್ವಾಗತವನ್ನು ಕೋರ್ತೇನೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ಸರ್ ಪರಿಸರ ಸಂರಕ್ಷಣೆಯಲ್ಲಿ ಸಾಂಸ್ಕೃತಿಕ ಆಯಾಮಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ ಅಂದರೆ ಈ ಬಗ್ಗೆ ಒಂದು ಏನು ಮಾಹಿತಿ ಇದೆ ನಾವು ತಿಳಿಸಿ ಮೊದಲಿಗೆ ಇದನ್ನ ನಾನು ಹೇಳಬೇಕಂದ್ರೆ ನಮ್ಮ ಜನಪದೀಯರ ಒಂದು ಜನಪದ ಕಾವ್ಯದ ಮುಖಾಂತರನೇ ಶುರು ಮಾಡೋಣ ಬೆಳಗಾಗಿಯೇ ನಾನೆದ್ದು ಯಾರ್ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಣ ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯಿನ ನಾನೊಂದು ಗಳಿಗೆ ನೆನದೇನ ಬಹುಶಃ ನಮ್ಮ ಸಾಂಸ್ಕೃತಿಕ ಆಯಾಮಗಳನ್ನ ನಾವು ಏನು ನಮ್ಮ ಸಂಸ್ಕೃತಿ ಅನ್ನೋದನ್ನು ನಮ್ಮ ಜನ ಮೂಲದ ಅಭಿಲಾಷೆಗಳಿತ್ತು ಆಶಯಗಳಿತ್ತು ಅದ್ರ ಬಗ್ಗೆ ನಾವು ಇದೊಂದು ಸಣ್ಣದಾದಂಥ ಒಂದು ಜನಪದ ಗೀತೆಯಲ್ಲೇ ನಮ್ಮ ಹಿರಿಯರು ಹೇಗೆ ನಮ್ಮ ಸಂಸ್ಕೃತಿ ಏನು ಅನ್ನುವಂಥದ್ದು ತಿಳಿತದೆ ಮುಂಜಾನೆ ತಕ್ಷಣ ಅನೇಕರು ಪ್ರೀತಿಪಾತ್ರರಾದಂಥರು ಇರ್ತಾರೆ ಖಂಡಿತ ಅಂದರೆ ತಂದೆ ತಾಯಿ ಮಕ್ಕಳು ಹೆಂಡತಿ ಗಂಡ ಇವರೆಲ್ಲರೂ ಇದ್ದರೂ ಸಹ ಜನಪದೆಯರಿಗೆ ನಾನು ಎದ್ದಾಗ ಯಾರನ್ನ ನೆನೆಯಲ್ಲಿ ಒಂದು ಗಳಿಗೆನಾದರೂ ನಾನು ನೆನೀಬೇಕು ಭೂಮಿ ತಾಯಿನ ಯಾಕೆಂದ್ರೆ ಆಕೆ ಇಲ್ದಲೇ ನಾನು ಇಲ್ಲ ಅನ್ನೋ ಒಂದು ಸಂಸ್ಕಾರ ಮತ್ತೆ ಸಂಸ್ಕೃತಿ ಇದು ಇತ್ತು ಈ ಸಂಸ್ಕಾರ ಸಂಸ್ಕೃತಿನೇ ಇವತ್ತು ನಮ್ಮನ್ನ ಎಲ್ಲೇ ಹೋದ್ರೂ ಸಹ ಭಾರತೀಯನ ಸುಸಂಸ್ಕೃತರು ಅಂತ ಹೇಳಿ ಮಾಡ್ತಕ್ಕಂಥದ್ದು ನಾವು ಯಾವತ್ತೂ ಪರಿಸರದ ಜೊತೆಗೆ ಹೋಗಿರೋದ್ರಿಂದ ಹಾಗಾಗಿ ಅದನ್ನೇ ನಮ್ಮ ಒಂದು ಪ್ರಮುಖ ಆಶಯವಾಗ್ತದೆ ಈ ಒಂದು ಯಾವ ರೀತಿ ಒಂದು ಪರಿಣಾಮ ಬೀರತ್ತೆ ಸಂರಕ್ಷಣೆಯಲ್ಲಿ ಯಾವ ರೀತಿಯಾಗಿ ಒಂದು ಕೆಲಸವನ್ನು ಮಾಡುತ್ತೆ ಈಗ ಸಂಸ್ಕೃತಿ ಅನ್ನುವಂಥದ್ದು ಒಂದು ಜನಸಮೂಹದ ಒಂದು ಸಮಷ್ಟಿಯ ಪ್ರಜ್ಞೆ ಆ ಜನ ಸಮೂಹದ ಸಮಷ್ಟಿಯ ಪ್ರಜ್ಞೆ ಅದು ಹಬ್ಬಗಳಾಗಿ ಬರ್ಬೋದು ಅಥವಾ ಅವರ ಆಚರಣೆಯಲ್ಲಿ ಪ್ರತಿ ದೈನಂದಿನ ಆಚರಣೆಯಲ್ಲಿ ಬರ್ತಕ್ಕಂಥದ್ದು ಇರ್ಬೋದು ಅಥವಾ ಅವರು ತಮ್ಮ ಒಡನಾಡಿಗಳ ಜೊತೆ ನಡ್ಕೊಳ್ಳೋ ಅಂಥ ರೀತಿಯಲ್ಲಿ ಇರ್ಬೋದು ಸೊ ಇದು ಆ ಆ ಸಮಷ್ಟಿ ತೋರಿಸ್ಬಿಡುತ್ತೆ ನಮ್ಮ ಉಡುಗೆ ತೊಡುಗೆ ಆಹಾರ ಪದ್ಧತಿಗಳು ಇದೆಲ್ಲ ನಮ್ಮ ಸಂಸ್ಕೃತಿಯ ಭಾಗವೇ ಆಗಿರ್ತದೆ ಆದರೆ ಆ ಉಡುಗೆ ತೊಡುಗೆ ಆಹಾರ ಪದ್ಧತಿಗಳು ಇದೆಲ್ಲ ನಮ್ಮ ಸಂಸ್ಕೃತಿಯ ಭಾಗವಾಗಬೇಕಾದ್ರೆ ಮೊದಲು ಅಲ್ಲಿ ಏನು ಬೆಳೀತದೆ ಅಲ್ಲಿ ಹೇಗೆ ಮಳೆ ಬೀಳ್ತದೆ ಇದು ಅವಲಂಬಿತವಾಗ್ತದೆ ಆ ಮಳೆಯನ್ನು ಅವಲಂಬಿಸ್ತಕ್ಕಂಥದ್ದಕ್ಕೆ ನಾವು ಹೋದಾಗ ಸುತ್ತಮುತ್ತ ಎಷ್ಟು ಕಾಡಿದೆ ಆ ಕಾಡಿನ ಮುಖಾಂತರ ಎಷ್ಟು ನದಿ ಇದೆ ಎಷ್ಟು ಕೆರೆಗಳಿದೆ ಎಷ್ಟು ಕಟ್ಟೆಗಳಿದೆ ಇದೆಲ್ಲದನ್ನು ಸಹ ಅದ್ರ ಮುಖಾಂತರ ಬರತಕ್ಕಂಥದ್ದು ಇವತ್ತು ನಾವು ನಾಗರಿಕತೆಯ ಉಗಮ ಅಂತ ಅಂದ ತಕ್ಷಣನೇ ನಾವು ಮೊದಲಿಗೆ ಜ್ಞಾಪಿಸ್ಕೊಳೋದು ನದಿಗಳನ್ನೇ ಈಗ ನದಿಗಳ ನಂತರ ಮನುಷ್ಯ ಯಾವಾಗ ಅಲೆಮಾರಿ ಜೀವಿಯಾಗಿದ್ದ ಅಲೆಮಾರಿ ಜೀವಿಯಾಗಿದ್ದನು ಯಾವಾಗ ಹೈನುಗಾರಿಕೆ ಮತ್ತು ಕೃಷಿ ಕಡೆ ತೊಡಗ್ದ ಅವನಿಗೆಲ್ಲೋ ಮನಸ್ಸಿನ ಒಂದು ಮೂಲೆಯಲ್ಲಿ ಚೆನ್ನಾಗಿ ಗೊತ್ತಿದೆ ಇನ್ಕ್ಲೂಡಿಂಗ್ ಅದು ನಮಗೂ ಸಹ ಗೊತ್ತು ಒಂದು ಹಸಿರನ್ನು ನೋಡಿದ ತಕ್ಷಣ ಒಂದು ಹೂವನ್ನು ನೋಡಿದ ತಕ್ಷಣ ಒಂದು ಸಸ್ಯವನ್ನು ನೋಡಿದ ತಕ್ಷಣ ನಮ್ಗೆ ಅದೇನೋ ಒಂದು ಆನಂದ ಉಲ್ಲಾಸ ಬರುತ್ತದೆ ಮನಸ್ಸಿಗೆ ಸೊ ಅದೇ ರೀತಿ ಯಾವುದೋ ಒಂದು ಪಕ್ಷಿ ಪ್ರಾಣಿಗಳನ್ನ ನೋಡಿದಾಗಲೂ ನಮ್ಗೆ ಉಲ್ಲಾಸ ಬರುತ್ತೆ ಯಾಕಂದ್ರೆ ಅವರೆಲ್ಲರೂ ನಮ್ಮ ನಾವೆಲ್ಲ ಜೊ ಜೊತೆಗೆ ಬಂದವರು ನಾವು ಯಾರೂ ಬೇರೆ ಅಲ್ಲ ಅದು ನಮ್ಮ ಹೃದಯದ ಅಂತರ್ಗತದಲ್ಲಿ ಹೃದಯದ ಅಂತರಾಳದಲ್ಲಿ ಅದ್ರ ಬಗ್ಗೆ ಸದಾ ಒಂದು ಕೂಗು ಸದಾ ಒಂದು ದನಿ ಎಲ್ಲರಿಗೂ ಇರುತ್ತೆ ಅದಕ್ಕೋಸ್ಕರನೇ ನಾವು ಸಂತೋಷ ಪಡೋದು ಆ ಪ್ರಕೃತಿಯ ಬಗ್ಗೆ ಈಗ ಆಚರಣೆಗಳು ನಾವು ಅಂಥೇಳಿ ಏನು ಹೇಳ್ತೀವಿ ಈಗ ನಾವು ನಮ್ಮ ಹಬ್ಬಗಳನ್ನೇ ನಾವು ಮಾತಾಡಿದೆ ನಮ್ಮದು ಹಬ್ಬಗಳು ಋತುಚರ್ಯದ ಮೇಲೇ ಎಲ್ಲ ಹಬ್ಬಗಳೂ ನಿಂತಿದೆ ಋತುಕ್ಕೆ ಅನುಗುಣವಾಗಿಯೇ ಪ್ರತಿಯೊಂದು ಹಬ್ಬವೂ ನಾವು ಮಾಡ್ತೀವಿ ಋತು ಯಾವ ರೀತಿ ಬದಲಾಗುತ್ತೆ ಈಗ ಆಯುರ್ವೇದದಲ್ಲಿ ಹೇಳ್ತಾರೆ ದಿನಚರ್ಯ ಮತ್ತು ಋತುಚರ್ಯ ಒಂದು ದಿನ ನಾವು ಎದ್ದ ನಂತರ ಯಾವಾಗ ಎದಾಳ್ಬೇಕು ಏನೇನು ಮಾಡಬೇಕು ಮತ್ತು ಮಲಗೋದಕ್ಕೂ ಮುಂಚೆ ಏನು ಮಾಡಬೇಕು ಅಂತ ಹೇಳಿದ್ರೆ ಯಾವ ಋತುವಿನಲ್ಲಿ ಏನು ಮಾಡಬೇಕು ಅಂತ ಹೇಳಿ ಹೇಳ್ತಕ್ಕಂಥದ್ದು ಅನೇಕ ಒಂದು ಆಯುರ್ವೇದ ಒಂದು ಋಷಿ ಮುನಿಗಳಿಂದ ನಮಗೆ ಬಳುವಳಿಯಾಗಿ ಬಂದಿದೆ ಅದನ್ನೇ ಅದನ್ನು ಡೈರೆಕ್ಟಾಗಿ ಅವರು ಅವ ಆಗಿನ ಕಾಲದಲ್ಲಿ ಅವ್ರ ಜೊತೆ ಹೋಗ್ಲಿಕ್ಕೆ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ ಆದರೆ ನಮ್ಮ ಜನಪದಿಯರು ಅವರು ಸಹ ಅದನ್ನು ಕಂಡು ಹಿಡ್ಕೊಂಡು ಯಾವಾಗ ನಮ್ಮ ಭೂಮಿಯ ವಿವಿಧ ಒಂದು ಸ್ಥಿತಿಗೆ ಅನುಗುಣವಾಗಿ ಅದು ಸಂಕ್ರಾಂತಿ ಅಂತ ಅಂದ ತಕ್ಷಣ ನಾವು ನಮ್ಮ ಎತ್ತುಗಳಿಗೆ ನಾವು ಪೂಜೆ ಮಾಡ್ತೀವಿ ಅದನ್ನು ಹಾರ್ವೆಸ್ಟ್ ಫೆಸ್ಟಿವಲ್ ಅಂತ ನೋಡ್ತೀವಿ ಆಮೇಲೆ ಒಂದು ಬೆಂಕಿನ ಹಾಕಿ ಸೊಡರ್ನಾಯಿಸಿ ನಾವು ದಾಟಿಸಿ ಕೈ ಮುಗಿತೀವಿ ಅಂದರೆ ಹಿಂದೆ ತಾನು ಪಟ್ಟಂಥ ಎಲ್ಲ ಶ್ರಮಕ್ಕೆ ತನಗೆ ಸಿಕ್ಕಂಥ ಒಂದು ಏನು ಫಲವನ್ನು ಅವತ್ತು ಆರಾಧಿಸ್ತೀವಿ ಅದೇ ರೀತಿ ಯುಗಾದಿಗೂ ಸಹ ನಾವು ಹೊಸ ಹೊಸದು ಏನು ಒಂದು ಮಾವಿನ ಆ ಮಾವಿನ ಚಿಗಿರಿರ್ಬೋದು ವಸಂತ ಋತುವಿನ ಆಗಮನವನ್ನ ನಾವು ಬಹಳ ಶ್ರದ್ಧೆಯಿಂದ ಉಲ್ಲಾಸದಿಂದ ಆಚರಿಸ್ತೀವಿ ಇಡೀ ಪ್ರಕೃತಿ ಎದ್ದು ಒಂದು ನರ್ತನ ಇರುತ್ತೆ ಅದನ್ನ ನಾವು ಕುವೆಂಪು ಅವರ ಕಾವ್ಯವನ್ನ ಓದ್ಕೊಂಡ್ರೆ ಬಹುಶಃ ಅದರಷ್ಟು ನಮಗೆ ಇನ್ಯಾವುದನ್ನು ಸುಖ ಕೊಡಲ್ವೇನೋ ಅಂತ ಅನ್ಸುತ್ತೆ ಅಂದ್ರೆ ಪ್ರಕೃತಿಯನ್ನ ಹೀಗೂ ನಾವು ನೋಡ್ಬೋದು ಅಂತ ಹೇಳಿ ಅನಿಸುತ್ತೆ ಸೊ ಅದಕ್ಕೋಸ್ಕರನೇ ಈವೇನು ನಮ್ಮ ಏನು ನಾಡಗೀತೆ ಇದೆ ಅದರಲ್ಲೂ ಸಹ ಹೇಳಿರೋದು ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ ಇದನ್ನೆಲ್ಲಾದೂನು ಈ ಪ್ರತಿಯೊಂದೂ ಹಬ್ಬಗಳು ಹರಿದಿನಗಳು ಇನ್ಕ್ಲೂಡಿಂಗ್ ನಾವೀಗೇನು ಈಗ ಗೌರಿ ಗಣೇಶವನ್ನು ಆರಾಧಿಸ್ತೀವಿ ನಾವು ಗಣಪನನ್ನ ಮಣ್ಣಿನಿಂದ ಮಾಡಿ ಮತ್ತೆ ಮಣ್ಣಿಗೆ ಬಿಟ್ಟು ನೆಲ ಮತ್ತೆ ಜಲ ಮೂಲದ ಸಂಸ್ಕೃತಿಯನ್ನ ಆರಾಧಿಸ್ತೀವಿ ಈಗ ಈಗ ತಾನೆ ಎಲ್ಲ ಮಳೆಗಾಲ ಮುಗಿತಾ ಇದೆ ಎಲ್ಲ ಕೆರೆ ಕೋಡಿಗಳು ತುಂಬಿದೆ ಬೇಸಿಗೆನಲ್ಲಿ ತಂದಂತ ಜಡಿ ಮಣ್ಣನ್ನ ಇವತ್ತು ಹದ ಮಾಡಿ ನಮ್ಗೆ ಬೇಕಾದಂತ ಒಂದು ರೂಪ ಕೊಟ್ಟು ಇವತ್ತು ಖುಷಿಪಟ್ಟು ಮತ್ತೆ ಹೋಗಿ ಕೆರೆಯಲ್ಲಿ ನೀರಲ್ಲಿದ್ದಾಗ ಇದ್ದಾಗ ಮತ್ತೆ ಅದನ್ನ ನಾವು ಸಂತೋಷ ಸಂಕೇತ ನಮಗೆ ಸಂಕೇತ ಹೌದು ಪರಿಸರ ಸಂರಕ್ಷಣೆಯಲ್ಲಿ ಈ ಒಂದು ಸಾಂಪ್ರದಾಯಿಕ ಆಚರಣೆಗಳನ್ನ ನೋಡಿದಾಗ ಬೇರೆ ಇನ್ಯಾವ ಒಂದು ಆಚರಣೆಗಳನ್ನ ನಾವು ಗಮನಿಸಬೇಕಾಗುತ್ತೆ ಈ ಒಂದು ಹಬ್ಬಗಳನ್ನ ಹೊರತುಪಡಿಸಿ ಈ ಕಾಡಿನಂಚಿನಲ್ಲಿರೋ ಒಂದು ಜನಾಂಗಗಳಿರ್ಬೋದು ಜನರಿರ್ಬೋದು ಪ್ರತಿ ಪರಿಸರವನ್ನು ನಾವು ಆರಾಧಿಸ್ತಕ್ಕಂಥದ್ದು ಈ ಬೈಲಸೀಮೆನಲ್ಲಿ ಮತ್ತೆ ಪಶ್ಚಿಮ ಘಟ್ಟದಲ್ಲಿ ಮತ್ತೆ ಉತ್ತರ ಕರ್ನಾಟಕದಲ್ಲಿ ವಿವಿಧ ರೀತಿಯಾಗಿ ನಾವು ಬದಲಾಗ್ತಾ ಹೋಗುತ್ತೆ ಹೋದಾಗ ಆ ಪ್ರದೇಶದಲ್ಲಿ ಬೀಳ್ತಕ್ಕಂಥ ಮಳೆ ಬೇರೆ ಮಳೆಯ ಪ್ರಮಾಣ ಬೇರೆ ಅಲ್ಲಿ ಉಟ್ತಕ್ಕಂತ ಸಸ್ಯಗಳು ಬೇರೆ ಅಲ್ಲಿ ಇರ್ತಕ್ಕಂಥ ಪ್ರಾಣಿ ಪಕ್ಷಿಗಳೇ ಬೇರೆ ಸೊ ಹಾಗಾಗಿ ಅದರ ಒಂದು ಅದರ ಹವಾಮಾನ ಗುಣಕ್ಕೆ ಅನುಗುಣವಾಗಿ ಅಲ್ಲಿ ಏನು ಬೆಳೀತಾರೆ ಅದಕ್ಕೆ ಅನುಗುಣವಾಗಿ ನಾವು ಹಬ್ಬ ಹರಿದಿನಗಳನ್ನ ಆಚರಿಸ್ತೀವಿ ಈಗ ನಾವು ನಾಗರ ಪಂಚಮಿ ಅಂತ ಹೇಳಿ ಈಗ ತಾನೇ ಆಚರಿಸಿದ್ದೀವಿ ಇದು ಗೆದ್ಲು ಏನು ಒಂದು ಹುತ್ತಗಳನ್ನ ಕಟ್ಟುತ್ತೆ ಸೊ ಹುತ್ತಗಳನ್ನ ಕಟ್ಟಾದ ಮೇಲೆ ಬಿತ್ತನೆ ಆಗಿರ್ತದೆ ಬಿತ್ತನೆ ಆಗಿರ್ಬೇಕಾದ್ರೆ ಬಿತ್ತನೆ ಬೀಜಗಳನ್ನ ಸಹ ಎಷ್ಟೋ ಸರಿ ರೋಡೆಂಟ್ಸ್ ಆ್ಯಂಡ್ ಪೆಸ್ಟ್ ನಾವೇನು ಹೇಳ್ತೀವಿ ಈ ಇಲಿಗಳು ಬಿಡದಲ್ಲೇ ತಿಂದುಬಿಡ್ತದೆ ಇಲಿಗಳ್ನ ಕಂಟ್ರೋಲ್ ಮಾಡಲಿಕ್ಕೆ ಯಾವುದು ಪೆಸ್ಟಿಸೈಡು ಅಥವಾ ಇನ್ನೊಂದನ್ನು ನಮ್ಮ ಹಿರಿಯರು ಉಪಯೋಗಿಸ್ಲಿಲ್ಲ ನ್ಯಾಚುರಲ್ ಆಗಿ ಪ್ರೀಡೇಟರ್ಸ್ ಏನೇನಿದೆ ಆ ಪ್ರಿಡೇಟರ್ಸ್ ಯಾವುದು ಇಲಿಗಳನ್ನ ಕಂಟ್ರೋಲ್ ಮಾಡುತ್ತೆ ಅನ್ನೋದು ಅವ್ರು ತಿಳ್ಕೊಂಡಿದ್ರು ಅದು ಎತ್ ಇರ್ತಕ್ಕಂಥ ಸುತ್ತಮುತ್ತ ಪ್ರದೇಶದಲ್ಲಿ ಹೋಗಿ ಇವತ್ತು ನಾಗಾರಾಧನೆಯಲ್ಲಿ ಅತ್ಯಂತ ಪ್ರಮುಖವಾಗಿ ಚಿಗಿಳಿ ಉಂಡೆ ಅಂತ ಹೇಳಿ ಎಳ್ಳುಂಡೆ ನೀಡ್ತಕ್ಕಂಥದ್ದು ಅಥವಾ ಅಕ್ಕಿಯಿಂದ ಮಾಡಿರ್ತಕ್ಕಂಥ ತಂಬಿಟ್ಟು ಅಥವಾ ಉರಿ ಅಂತ ಇದೆಲ್ಲ ಈ ತರ ಆರತಿಯನ್ನ ಮಾಡ್ತಕ್ಕಂಥದ್ದು ಬೆಳಗಂತದಿದೆ ಅದನ್ನ ಅದಕ್ಕೆ ಮಾಡ್ತಿದ್ರು ಇಲ್ಲೋ ಗೊತ್ತಿಲ್ಲ ಆದ್ರೆ ಇದು ಎರಡನ್ನ ಇಟ್ಟು ಬೋನಲ್ಲಿ ಇವತ್ತು ಇಟ್ಟರೆ ಮನೇಲಿ ಇಲಿ ಇದ್ರೆ ಇಲ್ಲಿ ಬಿಡುತ್ತೆ ಅದ್ರ ಏನು ಈ ಸ್ಮೆಲ್ಲಿಗೆ ಇಲ್ಲಿ ಬರಲೇಬೇಕು ಅಥವಾ ಕರಿದ ಪದಾರ್ಥಗಳಿಗೆ ಬರಲೇಬೇಕು ಅದನ್ನೆಲ್ಲ ತಗೊಂಡೋಗಿ ಹೊಲದಲ್ಲಿ ಇಟ್ಟು ಅದು ನ್ಯಾಚುರಲ್ ಆಗಿ ಯಾವ್ದು ಕಂಟ್ರೋಲ್ ಮಾಡುತ್ತೆ ಅದನ್ನು ಪಕ್ಕನೆ ಇಟ್ಟಾಗ ಸೊ ಸಹಜವಾಗಿ ಅದು ಒಂದು ಆಹಾರ ಸರಪಳಿಯಲ್ಲಿ ಕಂಟ್ರೋಲ್ ಆಗಿ ಮುಂದೆ ನಮಗೆ ಒಂದು ಒಳ್ಳೆ ಫಸಲು ಸಿಗುತ್ತೆ ಅನ್ನೋ ಒಂದು ಉದ್ದೇಶ ಅದ್ರ ಜೊತೆಗೆ ನಾವು ಬೃಹತ್ ಸಮಿತಿನಲ್ಲಿ ಹೇಳ್ತಾರೆ ಸೊ ವರಹಮಿ ಹಿರರ ಬೃಹತ್ ಸಮಿತಿನಲ್ಲಿ ಎಲ್ಲಿ ಒಂದು ಹುತ್ತ ಇದ್ದು ಎಲ್ಲಿ ಒಂದು ನೇರಳೆ ಮರ ಇರುತ್ತೆ ಅಲ್ಲಿ ಇಷ್ಟು ಅಡಿಗೆ ಈ ದಿಕ್ಕಿನಲ್ಲಿ ಪೂರ್ವ ದಿಕ್ಕಿನಲ್ಲಿ ಇಷ್ಟು ಅಡಿಗೆ ನೀರ್ ಸಿಗುತ್ತೆ ಅಂತ ಹೇಳ್ತಾರೆ ಇವತ್ತಿಗೂ ಸಹ ಅಡಿಗಳು ಸ್ವಲ್ಪ ಜಾಸ್ತಿ ಕೆಳಗಡೆ ಹೋಗಿರ್ಬೋದು ಆದ್ರೂ ಸಹ ಉತ್ತ ಇರೋ ಕಡೆ ನೀರ್ ಸಿಗುತ್ತೆ ಅನ್ನುವಂತದ್ದು ಒಂದು ನಮ್ಮೆಲ್ಲರ ಅನುಭವ ನಂಬಿಕೆ ಮತ್ತು ಅನುಭವ ಈಗಲೂ ನಾವು ಬೋರ್ವೆಲ್ನ ಕೊರಿಸ್ಬೇಕಂದ್ರೆ ಹಳ್ಳಿಗಳಲ್ಲಿ ಮತ್ತೊಂದ್ರಲ್ಲಿ ಉತ್ತ ಇದ್ರೆ ಅಲ್ಲಿ ನೋಡಿ ವಾಟರ್ ಪಾಯಿಂಟ್ ಮಾಡಿ ಅಂತ ಕೇಳ್ತಾರೆ ಸೊ ಆ ವಾಟರ್ ಪಾಯಿಂಟ್ ಮಾಡಿ ಅಂದ್ರೆ ಅರ್ಥ ಏನಂದ್ರೆ ಗೆದ್ಲು ಬೆಳಿಬೇಕಂದ್ರೆ ಅದಕ್ಕೆ ಮಾಶ್ಚರ್ ಇರಲೇಬೇಕು ತನ್ನ ಬರಿ ಸಲಹ ತನ್ನ ಎಂಜಿನ್ ನಿಂದ ಮಾತ್ರ ಕಟ್ಟಕ್ಕಾಗಲ್ಲ ಸೊ ಅದು ನ್ಯಾಚುರಲ್ ಇಂಡಿಕೇಟರ್ ನಮಗೆ ಸೊ ಹೀಗೆ ನಮ್ಮ ಏನು ಆಚರಣೆಗಳಿದಾವೆ ಇದ್ರ ಜೊತೆಗೆ ಈಗ ನಾವು ವಿವಿಧವಾಗಿ ಈಗ ನಾಗಬನ ದೈವಿ ವನಗಳಾಗಿ ನಾವು ದೇವರನ್ನ ಅಲ್ಲಿ ಪ್ರತಿಷ್ಠಾಪಿಸಿ ಅಲ್ಲಿ ಅದನ್ನು ಪೂಜಿಸಿಕೊಂಡು ಅರಣ್ಯವನ್ನು ಆರಾಧಿಸ್ಕೊಂಡು ಬರ್ತಕ್ಕಂಥದ್ದು ನಾವು ಪಶ್ಚಿಮ ಘಟ್ಟಗಳಲ್ಲಿ ಇದ್ರ ಬಗ್ಗೆ ಹೆಚ್ಚು ಆರಾಧನೆ ಇದೆ ಅದೇ ನಾವು ಬಯಲು ಸೀಮೆಗೆ ಬಂದ ತಕ್ಷಣ ಇದನ್ನ ಮುನೇಶ್ವರನ ತೋಪು ಚೌಡೇಶ್ವರಿ ತೋಪು ಭೂತಪ್ಪನ ತೋಪು ಈ ರೀತಿ ತೋಪುಗಳನ್ನಾಗಿ ಮಾಡಿ ಅಲ್ಲೂ ಸಹ ಏನು ನಾವು ಮಾಡಬಾರದು ಒಂದ್ಲಿ ಆ ದೇವರ ಆರಾಧನೆ ಮಾತ್ರ ವರ್ಷಕ್ಕೊಂದ್ಸರಿ ಹೊರಬೀಡುವಂತನೋ ಅಥವಾ ಬೀಡುವಂತನೋ ಆ ಹೊಲದಲ್ಲಿ ಹೋಗಿ ಒಂದ್ ದಿವ್ಸ ಇದ್ದು ಬರ್ತಕ್ಕಂಥದ್ದು ಅಂದ್ರೆ ಏನೇನಾವ್ ಮನೆ ಕಟ್ಕೊಂಡು ಏನೇ ಮಹಲ್ಗಳಲ್ಲಿ ಇದ್ರು ಸಹ ಅಲ್ಲಿ ಹೋಗಿ ಒಂದು ಸಿಕ್ತಕ್ಕಂತ ತೃಪ್ತಿ ಆ ಸಂತೋಷ ಅಟ್ಲೀಸ್ಟ್ ವರ್ಷಕ್ಕಾದ್ರೂ ಅದ್ರ ಬಗ್ಗೆ ನಮಗೆ ಗೊತ್ತಿರಬೇಕು ನಾವೆಲ್ಲ ಪ್ರಕೃತಿಯ ಮಕ್ಕಳೇ ಆ ಪ್ರಕೃತಿಯ ಆರಾಧಕರೇ ಅನ್ನೋಂಥದನ್ನ ನಮ್ಮ ಹಿರಿಯರು ತುಂಬಾ ಚೆನ್ನಾಗಿ ನಮ್ಮ ಸಂಸ್ಕೃತಿಯಲ್ಲಿ ಹಬ್ಬದ ರೂಪದಲ್ಲಿ ತಂದಿಟ್ಟಿದ್ದಾರೆ ಬೆಳದಿಂಗಳ ಊಟ ಆಗಿರ್ಬೋದು ಊಟ ಖಂಡಿತ ಹೌದು ಇವೆಲ್ಲಾನು ಕೂಡ ನಾವು ಪ್ರಕೃತಿಯನ್ನು ಆರಾಧಿಸಕ್ಕೆ ಮಾಡುವಂತಹ ಒಂದು ಆಚರಣೆಗಳು ಸೊ ಇದರಿಂದ ಮತ್ತೆ ಪರಿಸರದ ಬಗ್ಗೆ ನಮ್ಗೆ ಗೌರವ ಹೆಚ್ಚಾಗತ್ತೆ ಜಾಗೃತಿ ಕೂಡ ಮೂಡತ್ತೆ ಮಕ್ಕಳಲ್ಲೂ ಇದನ್ನ ನಾವು ಬಿತ್ತೋದಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತೀರಿ ಈ ಒಂದು ಸಂಪ್ರದ ಈಗ ಜಾನಪದ ಹೇಳೋದು ಹೇಳಿದಾಗೆ ಜಾನಪದದಲ್ಲಿ ನಾವು ಬಹಳಷ್ಟು ವಿಚಾರಗಳನ್ನ ತಿಳ್ಕೊಳ್ಬೋದು ಪರಿಸರದ ಬಗ್ಗೆ ಮತ್ತೆ ಎಷ್ಟೋ ಮಾಹಿತಿಗಳು ವೈಜ್ಞಾನಿಕ ಮಾಹಿತಿಗಳು ಕೂಡ ಜಾನಪದದಲ್ಲಿ ನಾವು ತಿಳ್ಕೊಳ್ಳೋ ಅಂಥದ್ದಿದೆ ಅಂಥದ್ದು ಯಾವ ರೀತಿ ಸಂರಕ್ಷಣೆಗೆ ಹೆಲ್ಪ್ ಆಗುತ್ತೆ ಇವತ್ತು ಎಲ್ಲಿ ಆಕ್ಸಿಜನ್ ಜಾಸ್ತಿ ಬೇಕು ರಿಕ್ವೈರ್ಮೆಂಟ್ ಬೇಕಂದ್ರೆ ಆಕ್ಸಿಜನ್ ಬಾರ್ಸ್ ಅನ್ನೋ ಒಂದು ಕಾನ್ಸೆಪ್ಟು ಬಂದಿದೆ ಸೊ ಹೋಗಿ ಅಲ್ಲಿ ಸ್ವಲ್ಪ ನಾವು ಕುಂತು ಹೆಚ್ಚು ಹೆಚ್ಚು ಆಕ್ಸಿಜನ್ನ ನಾವು ತಗೋಬೇಕು ಅದರಿಂದ ನಮ್ಗೆಲ್ಲರಿಗೂ ಆರೋಗ್ಯ ಚೆನ್ನಾಗಾಗುತ್ತೆ ಅಂಥೇಳಿ ಇದು ನೀವು ವೈಜ್ಞಾನಿಕವಾಗಿ ನೋಡಿದ್ರೂ ಸಹ ಫೈಕ ಸ್ಪೀಶೀಸ್ ಅಂದರೆ ಆಲದ ಜಾತಿಗೆ ಸೇರಿರ್ತಕ್ಕಂಥ ಯಾವುದೇ ಮರಗಳಿದ್ರೂ ಸಹ ಹೆಚ್ಚು ಹೆಚ್ಚು ಆಮ್ಲಜನಕವನ್ನು ನೀಡ್ತಕ್ಕಂಥ ಒಂದು ಗುಣವೊಂದಿರ್ತಕ್ಕಂಥ ಮರಗಳು ಅಂಥ ಒಂದು ಮರಗಳಲ್ಲಿ ಅರಳಿ ಮರಕ್ಕೆ ಪ್ರಾಶಸ್ತ್ಯವಿತ್ತಿದ್ರಿಂದ ನಾವು ಅದನ್ನು ಮೂಲತೋ ಬ್ರಹ್ಮ ರೂಪಾಯ ಮದ್ಯತೋ ವಿಷ್ಣು ರೂಪಿಣಿ ಅಗ್ರತೋ ಶಿವರೂಪಾಯ ಇತಿ ವೃಕ್ಷ ರಾಜಯ ತೇನಮಹ ಅಂತೇಳಿ ನಮ್ಮ ಒಂದು ಇದರಲ್ಲಿ ಹೇಳಿದ್ರು ಸಹ ಅದನ್ನು ನಮ್ಮ ಒಂದು ಊರಲ್ಲೇ ಸ್ಥಾಪಿಸಿ ತ್ರಿಮೂರ್ತಿಗಳ ಸ್ಥಾಪನೆಯನ್ನು ಒಂದು ರೀತಿ ಮಾಡಿದ್ದೀವಿ ಅಂತಂತ ಅಂದ್ಕೊಂಡ್ರು ಅದ್ರ ಜೊತೆಗೆ ಒಂದು ಬೇವಿನ ಮರ ಇವತ್ತು ಬೇವಿನ ಮರ ಮತ್ತು ಬೇವಿನ ಎಲೆ ಸೊ ಈ ಬೇವಿನ ಮರ ಮತ್ತು ಬೇವಿನ ಎಲೆಯ ಉಪಯೋಗವನ್ನು ಇವತ್ತು ಎಲ್ಲಾದ್ರಲ್ಲೂ ಹಿಂದೆ ಜ್ವರ ಬಂದರೆ ಮೊದಲಾದ್ರೂ ಚಕ್ಕೆ ತೆಗೆದು ಅದ್ರ ಕಷಾಯನೇ ಕೊಡ್ತಾಯಿದ್ರು ಅಥವಾ ಅದ್ರ ಎಲೆನ ಕೊಡ್ತಾಯಿದ್ರು ಆಮೇಲೆ ಒಂದು ಕೀಟಗಳಿಂದ ರಕ್ಷಣೆ ಮಾಡ್ಕೊಳಕ್ಕೆ ನಮ್ಮ ಒಂದು ಬೇಳೆಕಾಳುಗಳು ದವಸ ಧಾನ್ಯಗಳನ್ನ ಅದ್ರ ಎಲೆನ ಒಣಗಿಸಿ ಹಾಕ್ತಾ ಇದ್ರು ಅಂದರೆ ಅದನ್ನು ನಾವು ಒಂದು ಬ್ಯಾಕ್ಟೀರಿಯಾ ಸೈಡಾಗಿ ಫಂಗೀ ಸೈಡಾಗಿ ಇನ್ಸೆಕ್ಟಿ ಸೈಡಾಗಿ ನೆಮಟಿ ಆಗಿ ಉಪಯೋಗಿಸಿದ್ವಿ ಭೂಷಣ ಮಿರಿಯರು ಸೂಸೈಡ್ ಒಂದು ಬಿಟ್ಟರು ಯಾಕಂದರೆ ಅವರೆಲ್ಲ ಆ ಪದನ ಅರ್ಥನೇ ಇಲ್ಲ ಇನ್ನು ಮಿಕ್ಕಿದ್ದು ಎಲ್ಲದಕ್ಕೂ ಬಹಳ ಉತ್ಸಾಹದಿಂದ ಪ್ರಕೃತಿಯಲ್ಲಿ ಸಿಗೋದನ್ನೇ ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿ ಸಂತೋಷದಿಂದ ಜೀವನ ಮಾಡಬೇಕು ಅನ್ನೋದಕ್ಕೆ ಈ ಒಂದು ಆಕ್ಸಿ ಬ್ಯಾಂಕ್ಸ್ ಇವತ್ತು ಪ್ರತಿ ಹಳ್ಳಿಗಳಲ್ಲಿ ಈ ಒಂದು ಇದು ಕಡಿಮೆ ಆಗ್ತಾ ಬರ್ತಿದೆ ಈ ಸಂಪ್ರದಾಯನ ನಾವು ಉಳಿಸ್ಕೊಂಡು ಹೋಗೋದ್ರಲ್ಲಿ ಈ ಆಚರಣೆಗಳನ್ನ ಮುಂದೆ ಮುಂದುವರ್ಸ್ಕೊಂಡು ಹೋಗೋದ್ರಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಕೊಡೋದ್ರಲ್ಲಿ ಯಾವ ರೀತಿಯಾಗಿ ನಾವು ಕಾರ್ಯಕ್ರಮಗಳನ್ನ ರೂಪಿಸ್ಕೊಳ್ಬಹುದು ಅದೇ ಬಿಗ್ಗೆಸ್ಟ್ ಚಾಲೆಂಜ್ ಗೊತ್ತಿಲ್ಲ ಇವತ್ತಿನ ದಿನ ನಮ್ಮ ಚಾಲೆಂಜ್ ಇರೋದು ನಾವು ತುಂಬಾ ಸುಖ ಮತ್ತೆ ಸಂತೋಷ ಪಟ್ಟಿದೀವಿ ಕೆರೆ ಕುಂಟೆ ಹಳ್ಳ ಅದರಲ್ಲೆಲ್ಲ ಈಜೋಡ್ದೀವಿ ಅಲ್ಲೇ ಸಿಗ್ತಕ್ಕಂಥ ನೀರನ್ನ ಕುಡಿದಿದ್ದೀವಿ ಹೊರತೆ ತೆಗೆದು ಆದರೆ ಇವತ್ತು ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ನಾವು ಅಲ್ಲಿ ಅದನ್ನು ಕುಡಿಸ್ತೀವ ಅಂತಂದರೆ ಅಂದರೆ ಮೂವತ್ತು ವರ್ಷಗಳಲ್ಲಿ ಈಗ ಬೋರ್ವೆಲ್ಲು ಸುಮಾರು ಹೆಚ್ಚಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತರಿಂದ ಈಚೆಗೆ ನೀರು ಮತ್ತು ಅಂತರ್ಜಲ ಇಷ್ಟು ಕೆಳಗಡೆ ಹೋಗಿದೆ ಅಂತ ಅಂದರೆ ಬಾವಿಗಳಲ್ಲಿ ನೀರಿರೋವಂಥ ಒಂದು ಇದೇ ಇಲ್ಲ ಸಂಗತಿನೇ ಇಲ್ಲ ಇವತ್ತು ಸೊ ಇನ್ನು ನಾವು ಕುಂಟೆ ಕೆರೆಗಳನ್ನ ಎಷ್ಟು ಕಲುಷಿತ ಮಾಡಿದ್ದೀವಿ ಅಂತಂದರೆ ಅದನ್ನು ಆ ಇದರಲ್ಲೋಗಿ ಹೋಗಿ ಈಗಿನ ಜನ್ರೇಷನ್ ಬಾಳಬೇಕು ಅವ್ರಿಗೆ ಅಷ್ಟು ಕೆಪಾಸಿಟಿ ಇಲ್ಲ ಅಂತೀವಿ ನಮ್ಮ ಜನ್ರೇಷನ್ ನಾವು ಸ್ಟ್ರಾಂಗ್ ಇದ್ವಲ್ಲ ನಾವು ಇಪ್ಪತ್ತು ವರ್ಷದಿಂದ ಕೆರೆ ನೀರು ಕುಡಿದೀವಿ ಇವತ್ತು ನಾವು ಕುಡಿಯೋಕಾಗುತ್ತೆ ಅದನ್ನು ಕುಡಿದ ತಕ್ಷಣ ನಮಗೆ ಜ್ವರ ಅಥವಾ ಇನ್ನೊಂದು ಗಂಟ್ಲು ಇದು ಈ ಥರ ಸಮಸ್ಯೆಗಳು ಬರ್ತಾ ಇದ್ದಾವೆ ಅಂದರೆ ಅಷ್ಟು ನಾವು ನೀರನ್ನ ಕಲುಷಿತ ಕಲುಷಿತ ಮಾಡಿದ್ದೀವಿ ಸೊ ಹಾಗಾಗಿ ಮುಂದಿನ ಪೀಳಿಗೆಗೆ ಇದನ್ನೆಲ್ಲ ಇದನ್ನು ತೋರಿಸೋದು ಹೇಗೆ ಇದರ ಆಚರಣೆ ಮಾಡೋದು ಹೇಗೆ ಅಂತಂದರೆ ಇವತ್ತು ಶಾಲೆಗಳಲ್ಲಿ ಮಾಡಲಿಕ್ಕೆ ಇದನ್ನ ಸಾಧ್ಯ ಇಲ್ಲ ಹಾಗಾಗಿ ನಮ್ಮ ಇಲಾಖೆ ಇವತ್ತು ಚಿನ್ನರ ವನ ದರ್ಶನ ಅಂತ ಇತರ ಕಾರ್ಯಕ್ರಮಗಳನ್ನ ಏನ್ ಮಾಡಿದೆ ಸೊ ವನವನ್ನ ದರ್ಶನ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ ಇವತ್ತು ಕರ್ನಾಟಕ ಎಕೋ ಟೂರಿಸಂ ಡೆವಲಪ್ಮೆಂಟ್ ಬೋರ್ಡ್ ಅಂತ ಹೇಳಿ ಪರಿಸರ ಪ್ರವಾಸೋದ್ಯಮ ಮಂಡಳಿ ಇದೆ ಅದ್ರ ಮುಖಾಂತರ ಪರಿಸರ ಪ್ರವಾಸೋದ್ಯಮದಲ್ಲಿ ಟ್ರೆಕ್ಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಈ ತರ ಅಲ್ಲಿಗೆಲ್ಲ ಹೋದಾಗ ಅದನ್ನ ನೋಡಿದಾಗ ಬಹುಶಃ ಪ್ರಕೃತಿಯನ್ನ ನಾವು ಯಾವತ್ತೂ ಮೊದಲು ಸವದಾಗ್ಲೇ ಅದ್ರ ಬಗ್ಗೆ ಅದರ ಸವಿಯ ಬಗ್ಗೆ ನಮಗೆ ಗೌರವ ಸಿಗೋದು ಹಾಗಾಗಿ ಬಾಲ್ಯದಿಂದಲೇ ಈಗ್ಲಿಂದಾನೆ ನಾವು ಅದನ್ನ ಕಲಿಸಿದಾಗ ಕಲಿಸ್ಬೇಕು ಅವ್ರಿಗೂ ಕೂಡ ಪರಸ್ಪರ ಗೌರವ ಮತ್ತೆ ಅವ್ರಿಗೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಸಿಗುತ್ತೆ ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ ಸಮಯದ ಅಭಾವ ಇನ್ನು ಬೇಕಾದಷ್ಟು ವಿಷಯಗಳನ್ನ ತಿಳಿಸ್ಕೊಡೋದಿದ್ರಿ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ ಕಾರ್ಯಕ್ರಮಕ್ಕೆ ಆಗಮಿಸಿದಕ್ಕೆ ತಮಗೆ ಧನ್ಯವಾದಗಳು ಧನ್ಯವಾದಗಳು ಇದುವರೆಗೆ ಕೇಳಿದಿರಿ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ ಭಾಗವಹಿಸಿದವರು ಯಲ್ಲಾಪುರ ಉಪವಲಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಹರ್ಷ ಭಾನು ಜಿಪಿ ಭಾರತೀಯ ಅರಣ್ಯ ಸೇವೆ